ಕವಿ ರೆಂಡಿ ವಿಡಿಯೋ ಇದು ಕಚಡಾ ನನ್ನ ಮಗ ಇಸ್ ನಾಟ್ ಒನ್ ಎ ಲೋ ಫರ್ ಏನನ್ ಸಿಗುತ್ತೆ ನಂಗೆ ಅವ್ನೇನ ರಕ್ತ ಕುದಿಬೇಕಂದ್ರೆ ಭೀಮಾ ಅಂತ ಹೆಸರಿಟ್ಟಿದ್ದಾರೆ ಯಾಕೆ ಯಾವುದಾದ್ರು ಮುಳ್ಳನ ಹೆಸ್ರು ಅಲ್ಲನ ಹೆಸರಿಡು ನಿಂಗೆ ಯಾಕೆ ತಿಮ್ರೋಡಿ ಸರ್ ಮಟ್ಟಣ್ಣವರ ಅವ್ರು ಸರ್ ಮಟನ್ ಅಪ್ಪ ಅಂತ ಕರೀ ಸರ್ ತಿಮರೋಡಿ ತಾತ ಮಟ್ಟನವ್ರ ಅಪ್ಪ ಇನ್ನೊಬ್ಬ ಸೆಕೆಂಡ್ ಅಪ್ಪ ಕರಿ ನಾಚಿಕೆ ಮಾನ ಮರ್ಯಾದೆ ಕೆಟ್ಟವನೆ ಭೀಮನ ಯಾಕೆ ಬೇರೆಯರ್ಲಿದವಾ ನಿನ್ಗೆ ಹೆಸರು ನಿನ್ನ ಅಪ್ಪನೇ ಸರಿಯಾದ ಹೆಸರು ಇಟ್ಕೊಳ್ಳಿ ಕಲಿಯಲೇ ನನ್ನ ಮಗನೇ ನಿನಗೆ ಹೇಳ್ತೀನಿ ಏನೋ ಧರ್ಮಸ್ಥಳದ ಬಗ್ಗೆ ಕಾವಂದರಿಗೆ ನಕಲಿ ದೇವಮಾನವಂತ ಹೇಳ್ತೀಯಾ ನಕಲಿ ದೇವಮಾನವಂತ ಹೇಳ್ತೀಯಾ ನಿನ್ನೆ ಹುಟ್ಟೇ ನಕಲಿ ನಾನು ಹೇಳ್ತೀನೋ ನೀನು ಹೇಳ್ದಂಗೆ ನೀನು ಯಾರಿಗೆ ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ ನಿನ್ನ ಅಪ್ಪ ನಿನ್ನ ಸರ್ಟಿಫಿಕೇಟಲ್ಲಿ ಇದ್ದವನು ಅಲ್ಲ ಅಂತ ಹೇಳ್ತೀನಿ ನಿನ್ನ ಹುಟ್ಟನ್ನೇ ನಾನು ಕ್ವಶನ್ ಮಾಡ್ತೀನಿ ನಕಲಿ ದೇವಮಾನವ ಏನು ಮಾಡಬೇಕು ದಗ್ಗೆ ಹೇಳಬೇಕು ದಂಗೆ ಹೇಳಬೇಕು ಸುಮ್ಮನೆ ಕೂತ್ಕೊಬಾರ್ದು ರಕ್ತ ಕುದೀತಾ ಯಾವ ರಕ್ತ ನಿಂತು ನಿನ್ಗೆ ಯಾವ ರಕ್ತ ನಿನ್ಗೊಬ್ಬರಿಗೆ ರಕ್ತ ಇರೋದು ನಿನ್ನ ಅಪ್ಪಂದ್ರಿಗೆ ಮಾತ್ರ ರಕ್ತ ಇರೋದು ಇಂಟೆನ್ಷನ್ ಬಿಹೈಂಡ್ ಇಟ್ ಐ ಸೇಂಗ್ ನಾನು ಹೇಳ್ತಾ ಇರೋದು ಇಂಟೆನ್ಷನ್ ಬಿಹೈಂಡ್ ಇಟ್ ಏನು ಪ್ರೂವ್ ಆಯ್ತಾ ದಂಗೆ ಹೇಳಿಕ್ಕೆ ಏನು ಅಪ್ಪನ ಅಪ್ಪನ ನಾನು ಕೇಳ್ತೀನಿ ಡೈರೆಕ್ಟ್ ಏನು ದೂತಗಳು ಎದ್ದೇಳಬೇಕ ದೂತಗಳು ಏನ್ ಮಾಡಬೇಕು ಚಪ್ಪಲಿ ಕಾಲ ಎಲ್ಲಿಗೆ ಧರ್ಮಸ್ಥಳಕ್ಕೆ ಧರ್ಮಸ್ಥಳದ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಚಪ್ಪಲಿ ಕಾಲು ಕಚ್ಡ ನನ್ನ ಮಗನೇ ಹರಾಮ್ ಕೋರ್ ನಿನ್ನ ಭಾಷೆಯಲ್ಲಿ ಹೇಳ್ತೀನೋ ಹರಾಮ್ ಕೋರ್ ಹೇಳ್ತೀನಿ ಇಟ್ಕೊಳೋ ಯಾರ ಧರ್ಮದ ಬಗ್ಗೆ ಮಾತಾಡ್ತೀಯಾ ಯಾರಿಗೆ ನೀನು ನಕಲ ನಕಲಿ ದೇವಮಾನವ ಅಂತ ಹೇಳ್ತೀಯಾ ಯಾವ ನಿನ್ನ ಜೀವಂತ ಸಾಕ್ಷಿ ನಿನ್ನ ಅಪ್ಪನೇ ನಿನ್ನ ಅಪ್ಪ ಅಲ್ಲ ಅಂತ ಹೇಳುವಂತ ಜೀವಂತ ಸಾಕ್ಷಿ ನನ್ನ ಹತ್ರ ಒಪ್ಕೋ ನಾನು ತರ್ತೀನೋ ನೀನು ಹುಟ್ಟಿದ್ದು ನಿನ್ನ ಸರ್ಟಿಫಿಕೇಟಲ್ಲಿರುವ ಅಪ್ಪನಿಗೆ ಅಲ್ಲ ಜೀವಂತ ಸಾಕ್ಷಿ ತರ್ತೀನಿ ಒಪ್ಕೋ ನಿನ್ನ ಅಪ್ಪ ಮಯಸ್ತಿ ಅನ್ನೋದನ್ನ ಅನ್ನೋದನ್ನು ನಾನು ಇನ್ನೊಬ್ನ ಹತ್ರ ಹೇಳ್ಸ್ತೀನಿ ಒಪ್ಕೊ ಒಪ್ಕೋ ನಾ ಒಪ್ಕೊಬೇಕಾ ನಿನ್ನ ಭೀಮ ಹುಟ್ಟಿದ ನಮ್ಮ ಕಾವಂತರು ನಕಲಿ ದೇವಮಾನವರಾದರು ನಮ್ಮ ದೇವಸ್ಥಾನ ಸರಿ ಇಲ್ಲ ನಮ್ಮ ಹಿಂದೂ ಧರ್ಮ ಸರಿ ಇಲ್ಲ ಕಡ್ಡಿ ಅಲ್ಲಾಡ್ಸುದ ಕಡ್ಡಿ ಅಲ್ಲಾಡಿಸೋದಲ್ಲ ಜಡಿಬೇಕು ಇದಕ್ಕೆ ಎಸ್ ಎಸ್ ಏನು ಹೇಳೋದು ಇದಲ್ಲ ಕರ್ನಾಟಕದ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ ಎನ್ ಐ ಎ ಬರಬೇಕು ನಿನ್ನಂಥ ಹರಾಮ್ ಕೋರಗಳು ಇದ್ರೆ ಎನ್ ಐ ಎ ಬರಬೇಕು ಆಗ ಗೊತ್ತಾಗುತ್ತೆ ಇದರ ಇಂದಿನ ಇಂಟೆನ್ಷನ್ ಏನಂತ ಕಲೀರೋ ಎನ್ ಐ ಎಂ ಕರಿರೋ ಯಾಕೆ ಎಸ್ ಐ ಟಿ ಕಾಲ್ ಎನ್ ಐ ಎ ಕಾಲ್ ಎನ್ ಐ ಎ ಕರಿ ಯಾವ್ಯಾವ ಅಪ್ಪ ಅಂದರು ನಿಂದು ದುಡ್ಡು ಬರುತ್ತೆ ಗೊತ್ತಾಗತ್ತೆ ಮೊದಲೇ ನಿನಗೆ ಬಂತಾ ಎಲ್ಲ ಹೆಣ ಸಿಕ್ತು ಹುಡುಕಿದ್ರು ರಾತ್ರಿ ಹೋಗಿ ಅವನೇ ಆಗ್ತಾ ನಿನ್ನ ಅಪ್ಪ ಹೇಳಿದ್ನ ನಿನಗೆ ಇನ್ನು ಯಾರಿಗೋ ಗೊತ್ತಿಲ್ಲ ಈಸ್ ಗಿವನ್ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ವಿತ್ ಇನ್ಫ್ರಂಟ್ ಆಫ್ ದಡ್ಜ್ ನಿಮ್ಗೆ ಗೊತ್ತಾಯಿತು ದಂಗೆ ಇಳಿಸ್ತೀಯಾ ಜನರನ್ನು ದಂಗೆ ಹೇಳಾ ಟೆರ್ರರಿಸಂ ಮಾಡ್ತೀಯಾ ಧರ್ಮದ ಅಗೇನ್ಸ್ಟ್ ಟೆರ್ರರಿಸಂ ಮಾಡ್ತೀರಾ ಧರ್ಮಸ್ಥಳದ ಅಗೇನ್ಸ್ಟ್ ಟೆರ್ರಿಸಂ ಮಾಡ್ತೀರಾ ಇಟ್ ಇಸ್ ಮೋರ್ ಡೇಂಜರಸ್ ದನ್ ಟೆರ್ರರಿಸಂ ಅವರು ಹೊರಗಡೆಯಿಂದ ಬಂದು ಒಂದು ಬಾಂಬ್ ಹಾಕಿ ಎರಡು ಜನ ಕೊಂದು ಸಾಯಿಸ್ತಾರೆ ನೀವು ಹಿಂದೂ ಧರ್ಮದ ನಂಬಿಕೆಯನ್ನೇ ಕೊಲ್ಲವರು ಮುಚ್ಚಲಿಕ್ಕೆ ಬಂದಂಥವ್ರು ಮಾತಾಡಿದರೆ ಪಾಕಿಸ್ತಾನ ಅಫಘಾನಿಸ್ತಾನ ಅಲ್ಲಿರ್ಲಿಕ್ಕೂ ನಾಲಾಯಕ್ನನ್ನು ಮಾಡಲು ನೀವು ಅಲ್ಲಿರ್ಲಿಕ್ಕೂ ನಾಲಾಯಕಲ್ಲ ನೀವು ಈ ದೇಶದಲ್ಲಿ ಬಿಡಿ ಆ ದೇಶದಲ್ಲಿ ಇರ್ಲಿಕ್ಕೂ ಯಾಕೆ ಮನೆ ಮಕ್ಕಳು ನೀವು ಹೌದಾ ಜೀವಂತ ಸಾಕ್ಷಿಯ ನಾನು ಮೂರು ಜನರು ನಾಳೆ ತಂದು ಕೂರಿಸ್ತೀನಪ್ಪ ನಮಗೆ ಗೊತ್ತಿದೆ ಸಮೀರ್ ಎಂ ಡಿ ಅವ್ರ ಅಪ್ಪ ಅವನಲ್ಲ ಬೇರೆ ಅವನಂತ ನಮಗೆ ಗೊತ್ತಿದೆ ಒಂದು ದಿನ ನಾನು ತೋರಿಸ್ತೀನಿ ಒಪ್ಕೋ ಹೇಳೋ ನಿನ್ನಪ್ಪ ಹರಾಮ್ ಕೋರ್ ಅಂತ ಒಪ್ಕೋ ಕೇನಂಜಯ್ ಹೋಗಿ ಲೆಟರ್ ಹಾಕ್ಲಿಕ್ಕೆ ಕೇಳು ಸರ್ಟಿಫಿಕೇಟ್ ಚೇಂಜ್ ಮಾಡಲಿಕ್ಕೆ ಸರ್ ಒಂದು ಸಾಕ್ಷಿ ಸಿಕ್ಕಿದೆ ನನ್ನ ಅಪ್ಪ ಅವನಲ್ಲ ಸರ್ಟಿಫಿಕೇಟ್ ಚೇಂಜ್ ಮಾಡಲಿಕ್ಕೆ ಸರ್ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಹಾಕ್ಬಿಟ್ಟೆ ಅಂತ इडियट ಜನರನ್ನು ನೀವು ಅಂತ ಅಂದ್ಕೊಂಡ್ಬಿಟ್ಟಿದ್ರಿ ಧರ್ಮ ಅಂದ್ರೆ ಏನ ಅಂತ ನಂಬಿಕೆ ಅಂದ್ರೆ ಏನ ಅಂತ ಅನ್ಕೊಂಡ್ ನಕಲಿ ஹோರಾಟ ಅಂತ ಅನ್ಕೊಂಡಿರಾ ಸಾವಿರ ಅಲ್ಲ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಭಕ್ತರು ಹೋಗ್ತಾರೆ ಶಿವನೇ ನೀನೇ ನನಗೆ ಅಣ್ಣಪ್ಪ ಸ್ವಾಮಿ ನೀನೇ ನನ್ನ ಬೆತ್ತು ಅಂತ ಉಳ್ಸಪ್ಪ ನನ್ನ ಅಂತ ದೇವರು ಇದ್ದಾನ ಬಿಟ್ಟಿದಾನಾ ಬೇರೆ ಸರಿ ಆ ಮೋರ ಬದುಕ್ತಾರೆ ಸಾವಿರಾರು ಕೋಟ್ಯಾಂತರ ಜನ ಸಾಂತ್ವನ ಪಡ್ಕೊಂಡು ಬಂದಂತ ಕ್ಷೇತ್ರ ஆ க்ரத்த நம்பிக்கையோ அழுசி கொட்டி திரா நின்ன கச்சிட் டி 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 டிக்கல நான் ஒவ்வொரு சிவகனா சாக்கிஸ் இஸ் வாட் இன்னும் நினைக்காமன் சென்ஸ் இல்லாந்திரே வி ஆர் அன்ஃபிட் டூ லீவ் வி ஆர் அன்ஃபிட் டூ கால் இந்துஸ் தலை விருக்கல குடுக்கிரல்ல ரெபிஸ்ட்ல தோர்ஸ்தி